Hello guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಗೈಸ್, ನನ್ನ ಹೆಸರು ಪವನ್. ಸೊ ಗೈಸ್, ಇಂದಿನ ವಿಡಿಯೋದಲ್ಲಿ ಒಂದು ಹೊಸ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದು GPT ಥರ ನಮಗೆ ಆರ್ಟಿಕಲ್ ಬರ್ಕೊಡೋದಕ್ಕೆ ಎಲ್ಲದಕ್ಕೂ ತುಂಬ ಸಹಾಯಕವಾಗಿದೆ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. 200ಗೆ ಸ್ವಲ್ಪ ಜನ ಮಾತ್ರ ಬೇಕಾಗಿದ್ದಾರೆ. ಸೊ ಬೇಗ ರೀಚ್ ಮಾಡಿಸಿ ಅಂತ ಹೇಳ್ತಾ ಬನ್ನಿ ಗೈಸ್, ಆ ಅಪ್ಲಿಕೇಶನ್ ಯಾವುದು ಮತ್ತು ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡ್ಕೊಂಬರೋಣ. ಇವಾಗ ಪ್ಲೇಸ್ಟೋರ್ ಒಳಗಡೆ ಹೋಗ್ತಾ ಇದ್ದೀನಿ.
Home. Home screen page. One UI home. WhatsApp. Play Store. Play Store.
okay,
Tap to activate. DeepSeek AI Assistant.
So ನೋಡಿ ಗೈಸ್, ಇದೆ ಡೀಪ್ಸೀಕ್ AI assistant ಅಂತ ಇದು. ಸೊ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಸೊ ರೇರು, ಹಾಗಾಗಿ ಇದು ಇನ್ನೂ ನ್ಯೂ ಅಪ್ಲಿಕೇಶನ್ ಆಗಿರೋದ್ರಿಂದ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀವಿ, ಜೊತೆಗೆ ವಾಟ್ಸಪ್ ಚಾನಲ್, ಜೊತೆಗೆ ನಮ್ಮ ವೀಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀವಿ. ನೀವು ಅಲ್ಲಿಂದ ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಗೈಸ್, ಇವಾಗ ಇನ್ಸ್ಟಾಲ್ ಮಾಡೋಣ.
Install. Navigate up. Verified by Play Protect.
So
36%, 41%. Back. Button. Window.
Guys, ಬೇಗ ನಮಗೆ ಸಪೋರ್ಟ್ ಮಾಡಿ.
Installing.
ಸೊ ಎಲ್ಲರಿಗೂ ಎಕ್ಸಾಮ್ ಇರೋದ್ರಿಂದ ನಾವು ಟ್ಯುಟೋರಿಯಲ್ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ನಾಳೆ ಕೂಡ ಎಕ್ಸಾಮ್ ಇದೆ, ಸೊ ಆದರೂ ಕೂಡ ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಜೊತೆ ಮುಂದಕ್ಕೂ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಓಪನ್ ಮಾಡೋಣ. ಇನ್ಸ್ಟಾಲ್ ಆಗಿದೆ.
DeepSeek AI. DeepSeek. Uninstall. Open.
Okay,
DeepSeek. Link.
So ಇಲ್ಲಿ ಅಗ್ರಿ ಎಲ್ಲ ಕೇಳುತ್ತೆ, ನಾವು ಅಗ್ರಿ ಮಾಡೋಣ.
Welcome to DeepSeek.
Welcome to disagree, agree.
Disagree. Agree. DeepSeek.
Okay, ಈಗ ಮತ್ತೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Password. Button. I confirm that I have read. Not ticked. Tick. Log in. Button.
Login
Forgot pass. Sign up. Or.
R so ಇಲ್ಲಿ sign in With Google ಅಂತ ಸಿಗುತ್ತೆ, ನಾವು ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Sign in with Google. Detected colon icon. Google. Button.
ಇಲ್ಲಿ ಲಾಗಿನ್ ಆಗೋಣ.
DeepSeek. Link. Terms of use and privacy. Cancel.
ಇಲ್ಲಿ Cancel agri ಕೇಳುತ್ತೆ, Agri ಕೊಡೋಣ.
Button. Tap to agree. But. DeepSeek.
Okay,
Credential Manager. Choose an account.
ಇಲ್ಲಿ ಅಕೌಂಟ್ಗಳು ಜಾಸ್ತಿ ಇದ್ದರೆ ಎಷ್ಟಿದಾವೆ ಅಷ್ಟು ತೋರಿಸುತ್ತೆ. ಇಲ್ಲಿ ಅಕೌಂಟ್ ಸೆಲೆಕ್ಟ್ ಮಾಡೋಣ.
Pavana HL. Pav.
Okay, select ಮಾಡಿದ್ದೀನಿ.
DeepSeek. Tap to activate. Showing.
Kannada Bharat.
Close parent open parent app.
Kannada.
So guys, ಇಷ್ಟೇ. ಇಲ್ಲಿ ಎಲ್ಲ ಹಾಕಿದ ತಕ್ಷಣ ಅದು ಆಟೋಮೆಟಿಕ್ ಓಪನ್ ಆಗುತ್ತೆ. ಸೊ ಎಲ್ಲ ಸೆಟ್ ಮಾಡೋದು ಇಷ್ಟೇ. ಇದರಲ್ಲಿ ಬೇರೆ ಏನು ಸೆಟ್ ಮಾಡೋವಂಥದ್ದಿಲ್ಲ. ಸೊ ನೋಡಿ, ಇವಾಗ ತೋರಿಸ್ತೀನಿ.
How can I help? Hi, I button. Hi, I'm DeepSeek.
Hi, I am DeepSeek.
How can I help you today?
I am, ಒಂದು ನಿಮಿಷ.
Hi, how can I help you today?
I can help you today.
Editing, edit box. Message DeepSeek.
Message DeepSeek.
Double, not ticked. Deep thing open parent R1 close parent.
So ಇದು Application ಕಡೆಯವ್ರದ್ದೇ, ಇದು ಏನು ಮಾಡೋಕ್ಕೆ ಹೋಗಬೇಡಿ.
Enlist. Tap to toggle. Not ticked. Search. Tap to toggle.
Search, ಇದೇನು ವರ್ಕ್ ಆಗ್ತಾ ಇಲ್ಲ ಸರ್ಚ್ ಟ್ಯಾಬು. ನೆಕ್ಸ್ಟ್ ನೋಡೋಣ.
Detected colon icon. Add button out of list.
add
Detected colon icon. Up button disabled.
Up ಅಂದರೆ ಇದು ಸೆಂಡ್ ಮಾಡೋದು. ಸೊ ಅವರು ಈ ಥರ ಕೊಟ್ಟಿದ್ದಾರೆ. ಇವಾಗ ನಾನು ಒಂದು ಕ್ವಶನನ್ನು ಕೇಳ್ತೀನಿ ನೋಡಿ, ಯಾವ ರೀತಿ ಆರ್ಟಿಕಲನ್ನು ಬರ್ಕೊಡುತ್ತೆ ಅಂತ.
0.
ಧ್ವನಿ ಟೈಪಿಂಗ್ ಅನ್ನು ಬಳಸಿ. ಧ್ವನಿ ಇನ್ಪುಟ್ ನಿಂತು ಹೋಗಿದೆ.
Keyboard hidden.
ಒಂದು ನಿಮಿಷ.
Continue. Showing.
ಧ್ವನಿ ಟೈಪಿಂಗ್ ಅನ್ನು Ashokan. Space. ಧ್ವನಿ ಅಳಿಸಿ.
L. Lima. Space deleted.
So ನಾನಿಲ್ಲಿ ಬರೆದಿದ್ದೀನಿ ಒಂದು ಕ್ವಶನನ್ನು.
ಅನುವಾದಿಸಿ.
Editing.
ಅಶೋಕನ ರಾಜಧಾನಿ.
Edit box.
Okay, ಇಲ್ಲಿ Send ಮಾಡ್ತೀನಿ ನೋಡಿ.
Button. Tap to active.
Team ಸೆಟ್ಟಿಂಗ್ಗಳು.
Detected colon icon. Up. Button. Window DeepSeek.
okay, Up ಮೇಲೆ ಕ್ಲಿಕ್ ಮಾಡೋಣ.
Tap to activate. Clear text. Double dash tap and hold to long press. Actions available.
ಅಶೋಕನ ರಾಜಧಾನಿ ಪಾಟಲಿಪುತ್ರ ಇಂದಿನ.
Enlist.
ಅಶೋಕನ ರಾಜಧಾನಿ. ಅಶೋಕನ ರಾಜಧಾನಿ ಪಾಟಲಿಪುತ್ರ ಇಂದಿನ ಪಾಟ್ನಾ ಆಗಿತ್ತು. ಅಶೋಕನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಚಕ್ರವರ್ತಿಯಾಗಿದ್ದು ಅವನ ಆಳ್ವಿಕೆಯ ಕಾಲದಲ್ಲಿ ಪಾಟಲಿಪುತ್ರ ಸಾಮ್ರಾಜ್ಯದ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು.
ಸೊ ನೋಡಿ ಗೈಸ್, ಈ ಥರ ನಮಗೆ ಬರ್ಕೊಂಡು ಕೊಡುತ್ತೆ ಅದು. ಸೊ ಯಾವುದೇ ಕ್ವಶನ್ ಕೇಳಿದ್ರು ಸಹ, ನೀವು ಯಾವ ಲ್ಯಾಂಗ್ವೇಜಲ್ಲಿ ಕೇಳಿದ್ರು ಸಹ ನಮಗೆ ಅದು ರಿಪ್ಲೈ ಮಾಡುತ್ತೆ. ಸೊ ಇವಾಗ ಇಂಗ್ಲೀಷಲ್ಲಿ ಕೂಡ ಕೇಳ್ತೀನಿ ನೋಡಿ.
Not ticked. Search. Home. Edit box. Message. Showing.
ಮುಂದಿನ ಭಾಷೆ.
Next language. Button disabled. With
ಧ್ವನಿ ಟೈಪಿಂಗ್ ಅನ್ನು
India. Name. Home. Space. Space deleted. Names. Editing. India first name.
Okay, send ಮಾಡ್ತೀನಿ ನೋಡಿ.
Button. Tap. Use voice. Detected colon icon. Up. But. Clear text. Keyboard hit.
ಅಶೋಕನ ರಾಜಧಾನಿ.
ಒಂದು ನಿಮಿಷ, ಅದು ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಕೂಡ ಕ್ವಶನ್ ಬರುತ್ತೆ ನೋಡಿ.
India's first name, historically, is often referred to as quote Bharat quote open parent.
Bharat.
Close parent. This name has ancient roots and is derived from the legendary King Bharata, a significant figure in Indian mythology and history. The name quote Bharat quote is officially recognized in the Constitution of India, and the country is also referred to as quote India quote in English. Additionally, another ancient name for India is quote Hindustan quote, which means quote land of the Hindus quote, and has been used historically, particularly during the Mughal era.
ಸೊ ನೋಡಿ ಗೈಸ್, ಈ ಥರ ನಮಗೆ ತುಂಬ ನಾವು ಇನ್ನು ಏನು ಬೇಕಾದರೂ ಕ್ವಶನೆಲ್ಲ ಕೇಳ್ಬೋದು. ಸೊ ಗೈಸ್, ಇದು ಚೈನಾ ಅಪ್ಲಿಕೇಶನ್ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಸೊ ಮತ್ತು ಕೆಲವೊಬ್ಬರು ನಾವು ಕನ್ನಡದಲ್ಲಿ ಮಾಡಿರುವಂಥ ಅಪ್ಲಿಕೇಶನನ್ನು ಸೊ ಕೆಲವರು ಮಾಡ್ತಾರೆ. ಸೊ ನೀವು ಯಾವುದನ್ನು ಫಾಲೋ ಮಾಡ್ತಾಯಿದ್ದೀರಾ ಅಂದರೆ ಯಾರು ಮಾಡೋದನ್ನು ಫಾಲೋ ಮಾಡ್ತಾಯಿದ್ದೀರಾ ಅದನ್ನೇ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.